ಖಾಸಗಿ ಬಸ್ಸೊಂದು ಕೆಟ್ಟು ನಿಂತು ಪ್ರಯಾಣಿಕರು ಪರದಾಟ ಪಟ್ಟ ಘಟನೆ ಚಿತ್ರದುರ್ಗದಲ್ಲಿ ನಡೆದಿದೆ. ಇನ್ನು ಮಂಗಳವಾರ ಬೆಳಗ್ಗೆ 8.45ಕ್ಕೆ ಘಟನೆ ಬೆಳಕಿಗೆ ಬಂದಿದೆ. ಇನ್ನು ಬೆಂಗಳೂರಿನಿಂದ ಸಿಂಧನೂರಿಗೆ ಹೊರಟಿದ್ದ ಕುಕ್ಕೆ ಶ್ರೀ ಹೆಸರಿನ ಖಾಸಗಿ ಬಸ್ ಸೋಮವಾರ ರಾತ್ರಿ 9:45ಕ್ಕೆ ಬೆಂಗಳೂರಿನಿಂದ ಸಿಂಧನೂರಿಗೆ 36 ಮಂದಿ ಪ್ರಯಾಣಿಕರನ್ನು ಕರೆದುಕೊಂಡು ಹೊರಟಿದೆ. ಇನ್ನು ಬಸ್ ಬೆಂಗಳೂರಿನಿಂದ ಕೇವಲ 20 ಕಿಲೋಮೀಟರ್ ಬಂದ ನಂತರ ಕೆಟ್ಟು ನಿಂತಿದೆ. ನಂತರ ಹೇಗೋ ಬಸ್ಸನ್ನು ಸ್ಟಾರ್ಟ್ ಮಾಡಿದ ಚಾಲಕ ಮುಂದೆ ಬಂದಿದ್ದು ತುಮಕೂರು ಬಳಿ ಮತ್ತೆ ಕೆಟ್ಟು ನಿಂತಿದೆ. ಹೀಗೆ ಮೂರು ಕಡೆ ಬಸ್ ಕೆಟ್ಟು ನಿಂತು ಹೇಗೋ ಬಸ್ಸನ್ನು ಪುನಃ ಸರಿಪಡಿಸಿದ ಚಾಲಕ ಚಿತ್ರದುರ್ಗದವರೆಗೆ ಕರೆತಂದು ನಿಲ್ಲಿಸಿದ್ದಾನೆ. ಇನ್ನು ಇಲ್ಲಿಂದ ಮುಂದೆ ಹೋಗುವುದಿಲ್ಲ ಎಂದು ಹೇಳಿದ್ದು ಇದಕ್ಕೆ ರೊಚ್ಚಿಗೆದ್ದ ಪ್ರಯಾಣಿಕರು ಬಸ್ ಚಾಲಕ ಮತ್ತು ನಿರ್ವಾಹಕನ ಜೊತೆ ವಾಗ್ವಾದ ನಡೆಸಿದ್ದಾರೆ. ಈ ವೇಳೆ ಬಸ್ಸನ್ನು ಅಲ್ಲೇ ಬಿಟ್ಟ ಚಾಲಕ ಸ್ಥಳದಿಂದ ಪರಾರಿಯಾಗಿದ್ದ. ಇನ್ನು ಪ್ರಯಾಣಿಕರು ಹುಡುಕಿ ಚಾಲಕನನ್ನು ಕರೆತಂದಿದ್ದಾರೆ. ನಂತರ ಚಾಲಕ ಕರೆ ಮಾಡಿದರೂ ಸಹ ಬಸ್ನ ಮಾಲೀಕ ಕರೆಗೆ ಸ್ಪಂದಿಸದೇ ಇದ್ದು ಬಸ್ನ ಹಣ ವಾಪಸ್ ಕೇಳಿದರೂ ಸಹ ಹಣ ಹಿಂತಿರುಗಿಸದೆ ಚಾಲಕ ಮತ್ತು ನಿರ್ವಾಹಕರು ರೌಡಿಸಂ ಮಾಡಿದ್ದಾಗಿ ಪ್ರಯಾಣಿಕರು ಆರೋಪ ಮಾಡಿದ್ದಾರೆ. ಇನ್ನು ಬೆಳಗ್ಗೆ 7 ಗಂಟೆಗೆ ಸಿಂಧನೂರಿಗೆ ತಲುಪಬೇಕಿದ್ದ ಬಸ್ 10 ಗಂಟೆ ಕಳೆದರೂ ಸಹ ಚಿತ್ರದುರ್ಗದಲ್ಲೇ ನಿಂತಿದೆ. ಇನ್ನು ಬಸ್ನಲ್ಲಿದ್ದ ವೃದ್ಧರು, ಮಕ್ಕಳು ಹಾಗೂ ಆಸ್ಪತ್ರೆಗೆ ತೆರಳಬೇಕಿದ್ದ ರೋಗಿಯು ಸಹ ಪರದಾಟ ಪಡುವಂತಾಗಿದೆ. ಇನ್ನು ಕೂಲಿ ನಾಲಿ ಬಿಟ್ಟು ಬಸ್ಗಾಗಿ ಕಾದು ಕುಳಿತಿದ್ದೇವೆ, ಯಾರೂ ಸಹ ಸ್ಪಂದಿಸುತ್ತಿಲ್ಲ, ಮಾಲೀಕರು ಸ್ಪಂದಿಸುತ್ತಿಲ್ಲ. ಇತ್ತ ಊರನ್ನು ಸಹ ತಲುಪಲಾಗದೆ 10 ಗಂಟೆ ಆಗಿದ್ದರೂ ಸಹ ಬದಲಿ ಬಸ್ನ ವ್ಯವಸ್ಥೆ ಆಗದೆ ಸಮಸ್ಯೆ ಉಂಟಾಗಿದೆ. ಇದರ ಜೊತೆ ಪ್ರಯಾಣಿಕರೆಲ್ಲ ಸೇರಿ ಬಸ್ಸನ್ನು ದಬ್ಬಿಕೊಂಡೇ ಕೋಟೆ ಪೊಲೀಸ್ ಠಾಣೆ ಬಳಿ ತಂದು ನಿಲ್ಲಿಸಿದ್ದಾರೆ. ಅಷ್ಟೇ ಅಲ್ಲದೆ ಪ್ರಯಾಣಿಕರು ಈ ಬಗ್ಗೆ ದೂರು ಕೊಡಲು ಮುಂದಾಗಿದ್ದು ಸ್ಪಂದಿಸದ ಬಸ್ನ ಮಾಲೀಕರ ವಿರುದ್ಧ ಪ್ರಯಾಣಿಕರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಬೆಂಗಳೂರು ಟು ನಾವು ಗಂಗೋತ್ರಿಗೆ ಹೋಗೋರು ಸರ್ ಪ್ರಯಾಣಿಕರು. ಅಲ್ಲಿದ್ದ 650 ರೂಪಾಯಿ ಚಾರ್ಜು ಕೊಟ್ಟಿವಿ, ಬುಕ್ಕಿಂಗ್ ಮಾಡಿದ್ದು ಬಸ್ ಸರ್. ಅಲ್ಲಿಲ್ಲಿದ್ದ ಒಂದು 20 ಕಿಲೋಮೀಟ್ರ್ ಬಂದೀವಿ ಗಂಗೋತ್ರಿ ಬೆಂಗಳೂರು ಬಿಟ್ಟು. ಅಲ್ಲಿ ಟ್ರಬಲ್ ಆಯ್ತು ಗಾಡಿ. ಟ್ರಬಲ್ ಆಯ್ದಾಗ ಬೇರೆ ಬಸ್ಸಿಗೆ ಶಿಫ್ಟ್ ಮಾಡ್ತೀನಿ ಅಂತಂದು ಅಲ್ಲಿ ನಮ್ಮನ್ನೆಲ್ಲರೂ ಇಳಿಸಿದ. ಬೇರೆ ಬಸ್ ಯಾವ ಶಿಫ್ಟಿಂಗ್ ಇಲ್ಲ. ಮತ್ತು ಗಾಡಿ ರೆಡಿ ಆಯ್ತು ಅಂತ ಕರ್ಕೊಂಬಂದ. ಮತ್ತು ಸೆಂಟ್ರಲ್ಲಿ ಒಂದು ತಾಕ ನಿಂತ್ಕಂತು. ಅಲ್ಲಿ ಇಲ್ಲಿದ್ದ ಮತ್ತೊಂದು ತಾಕ ನಿಂತ್ಕಂತು. ಲಾಸ್ಟ್ ಬಂದು ದುರ್ಗದಾಗೂ ನಿಂತ್ಕೊಂತು. ಅಲ್ಲಿ ರೆಸ್ಪಾನ್ಸ್ ಇಲ್ಲ. ಓನರ್ ಫೋನ್ ಮಾಡಿದರೆ ಓನರ್ ಫೋನ್ ರಿಸೀವ್ ಮಾಡೋವಲ್ಲ. ಆ ಡ್ರೈವರೇ ಮಾಡಕತ್ತೇನೆ, ರೆಸ್ಪಾನ್ಸೇ ಕೊಡವಲ್ಲ.
ನಾವು ಪ್ರಯಾಣಿಕರು ಎಲ್ಲರೂ ಜಿ ಅಂತೀವಿ, ಆದರೆ ಪ್ರತಿಯೊಬ್ಬ ಪೇಷಂಟ್ನೂ ಅದಾರೆ, ಆಪ್ರೇಷನ್ ಆದ ಅಜ್ಜಿನೂ ಇದ್ದಾಳೆ, ಎಲ್ಲರೂ ಎಷ್ಟು ತಾಪತ್ರೆ ಪಡಕತ್ತೀವಿ. ಅಲ್ಲಿದ್ದು ದೊಡ್ಡ ರೌಡಿಸಮ್ ಮಾಡಿದಂಗೆ ಮಾಡ್ತಾರೆ. ಬಡಿಯಕ್ಕೆ ಬಂದೆ, ಅವ್ರು ಮಾಡಿದೆ, ಅವ್ರನ್ನ ಕರ್ಸಿದ, ಇವ್ರು ಕರ್ಸಿದ, ಈ ಥರ ಮಾಡ್ತಾರೆ. ಫೋನ್ ಒಟ್ಟೆ ಬೆಳಗ್ಗಾದ್ರೂ ರೆಸ್ಪಾನ್ಸ್ ಮಾಡಿಲ್ಲ ಅವ್ನ ಫೋನು, ಆ ಓನರ್ ಅಮ್ಮ ಅಂತ ಬೇಜವಾಬ್ದಾರಿ ಅದ. ನಾವು ಪ್ರಯಾಣಿಕರು ಏನು ಮಾಡ್ಬೇಕು ಸರ್? ನಾವು ಇಲ್ಲಿದ್ದಲ್ಲಿ ಬಿಟ್ಟು ಕೂಲಿ ಮಾಡೋಕೆ ಹೋಗೋ ಜನ ನಾವು ಕೂಲಿ ಮಾಡ್ಕೊಂಡು ತಿನ್ನೋರು. ನಮ್ಮ ಪರಿಸ್ಥಿತಿ ಯಾರು ಅರ್ಥ ಮಾಡ್ಕೊಂತಾರೆ ಸರ್?
ಹೆಣ್ಮಕ್ಳು ಅದಾರ, ಅಜ್ಜಿನ ಅದಾರ, ಎಲ್ಲ ಚಿಕ್ಕ ಮಕ್ಳು ಅದಾರ,
ಅಜ್ಜಿನೇ ಇದೆ, ಆಪ್ರೇಷನ್ ಆಗಿದೆ, ಕಣ್ಣು ಆಪ್ರೇಷನ್ ಆಗಿದೆ, ಅಜ್ಜಿನೇ ಅದಾರೆ.
ಹ್ಞೂ ಹ್ಞೂ
ಚಿಕ್ಕ ಮಕ್ಳು ಅದಾರ.
ಚಿಕ್ಕ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಅದಾವ ಸರ್. ಈಗ ಶ್ಯಾಮ ಅಂತಾರ, ಇನ್ನವರೆಗೆ ಏನಿಲ್ಲ. 10 ಗಂಟೆಗೆ ಆಗಿ ಬಂತು,
ಹ್ಞೂ
ಒಂದು ನೀರಿಲ್ಲ, ಒಂದು ಊಟ ಇಲ್ಲ, ಏನಿಲ್ಲ.
ಏನಿಲ್ಲ. ಹಾಂ, ನಾವೇ ದಬ್ಬಿದ್ವಿ, ತಳ್ಳಿದ್ವಿ ಸರ್, ಹೋಗಲ್ಲ ಬಸ್ ಅಂತ ನಾವೇ ತಳ್ಳಿವಿ.
ನಾವೇ ಬಸ್ನಾಗ ನಾವೇ ದಬ್ಕೊಂಬಂದು ಇಲ್ಲಿ.
ಅಷ್ಟರು ತಳ್ಕೊಂಬಂದು ಸ್ಟೇಷನಿಗೆ ಬಂದು ನಿಂದ್ರಿಸಿದ್ವಿ, ನಾವೇ ನಿಂದ್ರಿಸಿದ್ವಿ.
ಒಂದು ನಿಮಿಷ ನಿಮಿಷ. ಹ್ಞೂ
ನಿಂದ್ರಿಸಿ ಸಾರಿಗೆ ತಕ್ಕ ಬಂದೀವಿ ಇಲ್ಲಿ ಕಂಪ್ಲೇಂಟ್ ಕೊಡಮಂತ. ಈಗ ನಮಗಾದ್ದು ಪರಿಸ್ಥಿತಿ ಇನ್ನೊಬ್ರಿಗೆ ಆಗ್ಬಾರ್ದು ಅನ್ನೋದು ಒಂದು ಉದ್ದೇಶ ಅಷ್ಟೇ. ಇವರೆಷ್ಟು ಬೇಜವಾಬ್ದಾರಿ ಇದಾರೆ ಸರ್ ಒಂದು ಬಸ್ ಕಂಪ್ನಿ ಓನರ್ಗಳಾಗಿ. ನಮಗೇನಿಲ್ಲ ಸರ್, ಅವ್ರಿಗೆ ಪಾಠ ಆಗಬೇಕು, ನಮ್ಮ ಊರಿಗೆ ನಮಗೆ ಮುಟ್ಟಿಸ್ಬೇಕು,
ಹ್ಞೂ ಹ್ಞೂ.
ಅವ್ರಿಗೆ ತಕ್ಕ ಪಾಠ ಆಗ್ಬೇಕು ಬಸ್ನವ್ರಿಗೆ. ನಮ್ಮ ಊರಿಗೆ ನಮ್ಗೆ ಸೇಫ್ಟಿಯಾಗಿ ಕಳಿಸ್ಬೇಕು ಅಷ್ಟೇ, ಮತ್ತೇನಿಲ್ಲ. ಅದೇ ಉದ್ದೇಶ ಸರ್.